ವೀಕ್ಷಕರೇ ಸ್ವಾಗತ. ಇಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇವೆ. ರಾಣೆಬೆನ್ನೂರು ನಗರದ ಮುನ್ಸಿಪಾಲ್ ಕ್ರೀಡಾಂಗಣದಲ್ಲಿ ವಂದೇ ಮಾತರಂ ಸ್ವಯಂ ಸೇವಾ ಸಂಸ್ಥೆಯ ವತಿಯಿಂದ 17ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಯೋಜಿಸಲಾಗಿದೆ. ಈ ಬಾರಿ ಕಾರ್ಯಕ್ರಮವು ರಾಣೆಬೆನ್ನೂರು ಕಾರಾಜ ಮಂಟಪದಲ್ಲಿ ನಡೆಯುತ್ತಿದ್ದು, ರಾಜ್ಯದಲ್ಲೇ ಅಲ್ಲದೆ ದೇಶದ ಮಟ್ಟದಲ್ಲಿಯೇ ಅಪರೂಪದ ವೈಶಿಷ್ಟ್ಯಗಳನ್ನು ಹೊಂದಿದೆ. ಶತಮಾನದ ಸಂಘ -ಸೂರ್ಯ ಎಂಬ ಶೀರ್ಷಿಕೆಯಡಿ ಆರಂಭವಾದ ಈ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಇಂದು ಅದ್ಧೂರಿ ಉದ್ಘಾಟನೆಗೊಂಡಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ವಿಶೇಷ ಗಣೇಶೋತ್ಸವದಲ್ಲಿ ನಡೆದ ಪ್ರಮುಖ ಕಾರ್ಯಕ್ರಮಗಳ ಚಿತ್ತಾರವನ್ನು ವೀಕ್ಷಿಸೋಣ.
ನಾವು ಈ ಒಂದು ಮಂಟಪವನ್ನು ಸುರಮಣಜಿ ಹಾಗೂ ಪ್ರಕಾಶಾನಂದ ಮಹಾರಾಜ್ ಗುರುಗಳ ಒಂದು ಅವರ ಒಂದು ಆಶೀರ್ವಾದದಿಂದ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅಂದರೆ ಸಂಘ ಏನು, ಹೆಂಗೆ ನಡೆದು ಬಂತು, ಅದರ ಪ್ರಮುಖ ನಡೆದು ಬಂದ ದಾರಿಗಳನ್ನು ತಾವೆಲ್ಲ ಗಮನಿಸ್ಬೋದು. ಆ ಥರ ಒಂದು ಮಾಡಿದ್ದೀವಿ. ಅದೇ ರೀತಿ ಈ ಒಂದು ಮಂಟಪ ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾದಂಥ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಈ ವೇದಿಕೆ ಮೂಲಕ ತಿಳಿಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಉತ್ಸವ ಇದೆಲ್ಲ ರಾಣಿಬೆನ್ನೂರದು, ಇದು ದುಸ್ಸಾಹಸ ಅಲ್ಲ, ಇದು ಸುಸ್ಸಾಹಸ. ಒಂದು 50 ವರ್ಷಗಳಿಂದ ಸಂಘದ ಹೆಸರು ಹೇಳೋದಕ್ಕೆ ಕಷ್ಟ ಆಗಿತ್ತು, ಇಷ್ಟು ಕಷ್ಟ ಆಯಿತು ನಮಗೆ ಹಿಂದೂ RSS. ಆದರೆ ಇವತ್ತು RSSಗೆ 100 ವರ್ಷಗಳು ತುಂಬಿರ್ತಕ್ಕಂಥ ಈ ಮಂಗಲಕರ ಸನ್ನಿವೇಶದಲ್ಲಿ RSS 100 ವರ್ಷ ಅನ್ನತಕ್ಕಂಥ ಶೀರ್ಷಿಕೆಯ ಅಡಿಯಲ್ಲಿ ಈ ಗಜಾನನ ಉತ್ಸವದಲ್ಲಿ ಸಂಘದ ಸಮಗ್ರ ಪರಿಚಯ, ಸಂಘ ಎಷ್ಟು ಉದ್ದ ಇದೆ, ಸಂಘ ಎಷ್ಟು ಅಗಲ ಇದೆ, ಸಂಘ ಎಷ್ಟು ಆಳವಾಗಿದೆ, ಸಂಘ ಎಷ್ಟು ವ್ಯಾಪಕವಾಗಿದೆ ಅನ್ನುವುದರ ಒಂದು ದರ್ಶನವನ್ನು ಇಲ್ಲೊಂದು ಅದ್ಭುತ ಚಿತ್ರ ಪ್ರದರ್ಶನ ಮುಖಾಂತರ ಇಲ್ಲಿ ಎಲ್ಲರಿಗೂ ಸಹ ಕೊಡಮಾಡಿಸಿದ್ದಾರೆ. ಬಹಳ ದೊಡ್ಡ ಸಾಹಸ. ನಾನು ಒಂದು ಸುತ್ತು ಹೊಡ್ಕೊಂಡು ಬರುವಾಗ ನನಗೇ ಗೊತ್ತಿಲ್ಲದಿರುವ ಕೆಲವು ಮಾಹಿತಿಗಳೆಲ್ಲ ಇದೆಲ್ಲ ಸಂಗ್ರಹ ಮಾಡಿದ್ದು, ಇದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದು, ಬಹಳ ಉತ್ತಮವಾದಂಥ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಇದು ಒಂದು ಸುಸ್ಸಾಹಸ. ತನ್ನ ಮುಖಾಂತರ ರಾಣಿಬೆನ್ನೂರಿನ ಜನತೆಗೆ, ಗ್ರಾಮಾಂತರಗಳಿಂದ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳಿದ್ರೆ ಯಾರ್ದೋ ವಿರುದ್ಧವಾಗಿ ಇನ್ಯಾರ್ದೋ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಮಾಮೂಲಿ ಸಂಘ ಅಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಾಳೆಯ ಭಾರತ ಹೇಗಿರಬೇಕು, ನಾಳೆಯ ಹಿಂದೂ ಸಮಾಜದಲ್ಲಿ ಸಾಮರಸ್ಯ ಹೇಗಿರಬೇಕು, ನಾಳೆಯ ಹಿಂದೂ ಸಮಾಜದಲ್ಲಿ ಸಂಘಟನೆ ಹೇಗಿರಬೇಕು, ನಾಳೆಯ ಹಿಂದೂ ಸಮಾಜದಲ್ಲಿ ದೇಶಭಕ್ತಿ ಹೇಗಿರಬೇಕು, ನಾಳೆಯ ಹಿಂದೂ ಸಮಾಜದಲ್ಲಿ ಪರಿಸರದ ಬಗ್ಗೆ ಎಂಥ ಒಂದು ಜಾಗೃತಿ ಇರಬೇಕು, ನಾಳೆಯ ಹಿಂದೂ ಸಮಾಜದ ಕುಟುಂಬಗಳು ಸಂಸ್ಕಾರದ ಕೇಂದ್ರವಾಗಿ ಹೇಗಿರಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಒಂದು ಮಾದರಿಯಾಗಿ, ಒಂದು ಆದರ್ಶವಾಗಿ, ನಮೂನೆಯಾಗಿ 100 ವರ್ಷಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂಘ ಇವತ್ತು ಎದ್ದು ನಿಂತಿದೆ. ಇಂಥ ಒಂದು ಪರ್ವಕಾಲದಲ್ಲಿ ಇಲ್ಲಿ ಏರ್ಪಡಿಸಿರ್ತಕ್ಕಂಥ ಈ ಉತ್ಸವಕ್ಕೆ ನಮ್ಮೆಲ್ಲ ಜನತೆಗಳ ಆಶೀರ್ವಾದ ಪ್ರಾಪ್ತವಾಗಲಿ, ನಮ್ಮೆಲ್ಲ ಜನತೆಗೂ ಈ ಗಣಪತಿಯ ಆಶೀರ್ವಾದವು ಪ್ರಾಪ್ತವಾಗಲಿ. ನಮ್ಮೆಲ್ಲರ ಬದುಕಿನಲ್ಲಿ ಮುನ್ನಡೆಯುತ್ತಾ ಹೋಗೋಣ. ನಮ್ಮೆಲ್ಲರ ಬದುಕಿನಲ್ಲಿ ಧರ್ಮ ಅಧರ್ಮ, ದೇಶದ್ರೋಹ ದೇಶ ಪ್ರೇಮ, ಜಾತೀಯತೆ ಅಂದ್ರೇನು, ಸಾಮರಸ್ಯ ಅಂದ್ರೇನು, ಶಿಸ್ತು ಅಂದ್ರೇನು, ಅಶಿಸ್ತು ಅಂದ್ರೇನು, ನಿಯಮ ಪಾಲನೆ ಅಂದ್ರೇನು, ನಿಯಮ ಭಂಗ ಮಾಡೋದು ಅಂದ್ರೇನು, ಇದೆಲ್ಲದರ ಒಂದು ಒಳ್ಳೆ ವ್ಯತ್ಯಾಸದ ಬುದ್ಧಿಯ ಒಂದು ಪ್ರಾಪ್ತಿ ಆಗಲಿ ಅಂತ ನಾನು ಹಾರೈಸ್ತಾ ಅವರ ಸುಸ್ಸಾಹಸಕ್ಕೆ ನಾನು ಅತ್ಯಂತ ಸಂತೋಷದಿಂದ ಭಗವಂತನ ಅನುಗ್ರಹವನ್ನು ಬೇಡ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ವಂದೇ ಮಾತರಂ ಗೆಳೆಯರ ಬಳಗ ಸ್ವಯಂ ಸೇವಾ ಸಂಸ್ಥೆ ಕಳೆದ 17 ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದೆ ಗಣಪತಿ ಉತ್ಸವವನ್ನು. ಪ್ರತಿ ವರ್ಷವೂ ಒಂದೊಂದು ಹೊಸತನ, ಸಮಾಜಕ್ಕೆ ಕೇವಲ ಒಂದು ಗಣೇಶೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ನಡೆಯುವಂಥದ್ದಲ್ಲ, ಸಮಾಜಕ್ಕೆ ಒಂದು ಹೊಸ ಸಂದೇಶವನ್ನು ಕೊಡುವಂಥ ಹೊಸ ಹೊಸ ಕಲ್ಪನೆಗಳಿಂದ ಕೂಡಿ ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಈ ವರ್ಷ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷವನ್ನು ಅದ್ಭುತವಾದಂಥ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ನೆರವೇರ್ತಾ ಇದೆ.
ಗಣಪತಯೇ ನಮಃ. ಭಾರತ್ ಮಾತಾ ಕಿ. ಇನ್ನೊಂದು ರಾಷ್ಟ್ರೀಯ ಘೋಷಣೆ ಇಡೀ ದೇಶದಲ್ಲಿ ಕಳೆದ ಒಂದು ವರ್ಷದಿಂದ ಸತತವಾಗಿ ಮೊಳಗ್ತಾ ಬಂದಿದೆ. ಅದನ್ನು ಎಲ್ಲರೂ ಒಂದ್ಸಲ ಗುರುತಿಸ.